ಕಾಂಗ್ರೆಸ್ ಪಕ್ಷದ ಶಕ್ತಿ ಯೋಜನೆ ಯಶಸ್ವಿ, ಶಾಸಕ ಕಾಶಪ್ಪನವರ್. ಶಕ್ತಿ ಯೋಜನೆಗೆ 500 ಕೋಟಿ ಮಹಿಳಾ ಪ್ರಯಾಣಿಕರ ಗಡಿ ದಾಟಿದ ಸಂಭ್ರಮ. ಪ್ರಯಾಣಿಕರಿಗೆ ಸಿಹಿ ತಿನಿಸಿ ಸಂಭ್ರಮಿಸಿದ ಶಾಸಕ ಕಾಶಪ್ಪನವರ್. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ಬಸ್ ಡಿಪೋದಲ್ಲಿ ಇಂದು ಶಕ್ತಿ ಯೋಜನೆಗೆ 500 ಕೋಟಿ ಮಹಿಳಾ ಪ್ರಯಾಣಿಕರ ಗಡಿ ದಾಟಿದ ಸಂಭ್ರಮಾಚರಣೆ ಆಚರಿಸಲಾಯಿತು. ಕಾಂಗ್ರೆಸ್ ಪಕ್ಷ ನೀಡಿದ್ದ ಐದು ಗ್ಯಾರಂಟಿಗಳಲ್ಲಿ ಒಂದು ಶಕ್ತಿ ಯೋಜನೆ. ಈ ಯೋಜನೆ 500 ಕೋಟಿ ಮಹಿಳಾ ಪ್ರಯಾಣಿಕರ ಗಡಿ ದಾಟಿದ ಹಿನ್ನೆಲೆಯಲ್ಲಿ ಇಂದು ಇಳಕಲ್ ಬಸ್ ಡಿಪೋದಲ್ಲಿ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಂದ ಬಸ್ಗೆ ಪೂಜೆ ಸಲ್ಲಿಸಿ ಬಸ್ ಪ್ರಯಾಣಿಕರಿಗೆ ಸಿಹಿ ತಿನಿಸಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್, ನಮ್ಮ ಪಕ್ಷ ನೀಡಿದ್ದ ಎಲ್ಲ ಗ್ಯಾರಂಟಿಗಳು ಯಶಸ್ವಿಯಾಗಿವೆ. ಅದರಲ್ಲಿ ಶಕ್ತಿ ಯೋಜನೆ ಕೂಡ ಒಂದು. ಈ ಶಕ್ತಿ ಯೋಜನೆ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿ 500 ಕೋಟಿಗೂ ಹೆಚ್ಚು ಗಡಿ ದಾಟಿದ್ದು ನಮ್ಮೆಲ್ಲರಿಗೂ ಖುಷಿ ಸಂತಸ ತಂದಿದೆ. ನಮ್ಮ ಸರ್ಕಾರ ಮಹಿಳೆಯರಿಗೆ ಸ್ವಾತಂತ್ರ್ಯದ ಶಕ್ತಿಯನ್ನ ತುಂಬಲು ಮಹಿಳೆಯರಿಗೆ ಉಚಿತವಾಗಿ ಈ ಶಕ್ತಿ ಯೋಜನೆ ಮಾಡಿದ್ದರು. ಈ ಶಕ್ತಿ ಯೋಜನೆಯನ್ನ ನಮ್ಮ ಸರ್ಕಾರ ಮತ್ತು ನಮ್ಮ ಸಾರಿಗೆ ಇಲಾಖೆ ಅಚ್ಚುಕಟ್ಟಾಗಿ ನಿಭಾಯಿಸಿದೆ ಎಂದು ಖುಷಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಧಾರಾಣಿ ಸಂಗಮ್, ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ರಿ, ಬಸಮ್ಮ ತಿಮ್ಮಾಪುರ್, ಇಳಕಲ್ ಬಸ್ ಡಿಪೋ ಘಟಕದ ವ್ಯವಸ್ಥಾಪಕರಾದ ಜಿಎಸ್ ಬಿರಾದರ್, ಹಿರಿಯ ಕುಶಲಕರ್ಮಿ ನಾಗರಾಜ್ ಬಾರಿಗಿಡದ್, ಮುಖಂಡರಾದ ಶರಣಪ್ಪ ಅಮದಿಹಾಳ್, ರಾಘು ಚಿಂಚಮಿ, ವಿಠಲ್ ಜಕ್ಕ, ಮಲ್ಲು ಮಡಿವಾಳ್, ಮಾಂತೇಶ್ ಹನುಮನಾಳ್, ಭಗವಾನ್ ಕಂಡಕ್ಟರ್, ಯಲ್ಲಪ್ಪ ಪೂಜಾರಿ, ಸತೀಶ್ ಸಪ್ಪರದ್ ಸೇರಿದಂತೆ ಇನ್ನೂ ಅನೇಕರು ಮುಖಂಡರು ಹಾಗೂ ಇಳಕಲ್ ಬಸ್ ಡಿಪೋದ ಎಲ್ಲ ಕಾರ್ಯನಿರ್ವಾಹಕರು ಮತ್ತು ನಗರದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ, ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆ ಅಡಿಯಲ್ಲಿ ಇವತ್ತೇನು ನಮ್ಮ ಸರ್ಕಾರ ಬಂದ ನಂತರ ಕರ್ನಾಟಕ ರಾಜ್ಯದ ಜನತೆಗೆ ನಾವೇನು ಚುನಾವಣೆಯ ಪೂರ್ವದಲ್ಲಿ ಇವತ್ತು 5 ಪಂಚ ಗ್ಯಾರಂಟಿಗಳನ್ನು, ಪಂಚ ಯೋಜನೆಗಳನ್ನು ನಾವು ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ವಿ.
ಸ್ವಲ್ಪ ಕೈ ತೆಗ್ರಿ.
ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಸಾರಿಗೆ ಇಲಾಖೆ ಕಳೆದ 2 ವರ್ಷದಿಂದ ಈ ಶಕ್ತಿ ಯೋಜನೆಯನ್ನು ಸಮರ್ಪಕವಾಗಿ ಇವತ್ತು ಉಚಿತವಾಗಿ ಮಹಿಳೆಯರಿಗೆ, ಈ ನಾಡಿನ ಎಲ್ಲ ಮಹಿಳೆಯರಿಗೆ ಇವತ್ತು ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇವತ್ತು 2 ವರ್ಷ ನಮ್ಮ ಸರ್ಕಾರ ತುಂಬಿರೋ ಹಿನ್ನೆಲೆಯಲ್ಲಿ ಇವತ್ತು ಒಟ್ಟಾರೆ ರಾಜ್ಯದಲ್ಲಿ 500 ಕೋಟಿಗೂ ಹೆಚ್ಚು ಇವತ್ತು ಮಹಿಳೆಯರು ಸಂಚಾರವನ್ನು ಮಾಡಿದ್ದಾರೆ. ಆ ಒಂದು ಸಂಭ್ರಮದ ದಿನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ನಾಡಿನ ಎಲ್ಲ ತಾಯಂದಿರು, ಅಕ್ಕ ತಂಗಿಯರಿಗೆ ಇವತ್ತು ವಿಶೇಷವಾದ ಈ ಒಂದು ಶಕ್ತಿ ಯೋಜನೆಯನ್ನು ಕೊಡೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯದ ಶಕ್ತಿಯನ್ನು ತುಂಬುವಂಥ ಕೆಲಸ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು ಇವತ್ತು ಈ ಕಾರ್ಯವನ್ನು ಇವತ್ತು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಭಾಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. 500 ಕೋಟಿ ಇವತ್ತು ಏನು ಮಹಿಳೆಯರು, ತಾಯಂದಿರು, ಅಕ್ಕ ತಂಗಿಯರು ಇವತ್ತು ಉಚಿತವಾಗಿ ಅನೇಕ ಮಹಿಳೆಯರು ಇವತ್ತು ಪ್ರವಾಸವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಇವತ್ತು ಅನೇಕ ಈ ರಾಜ್ಯದ ಜನತೆಗೆ ಮಳೆ ಬೆಳೆಯನ್ನು ಕೊಡಲಿ ಅಂತ ಹರಕೆಯನ್ನು ಹೊತ್ತು ಈ ನಾಡನ್ನು ಇವತ್ತು ಸಂಪತ್ವಾಗಿ ಮಾಡುವಂಥ ಕೆಲಸ ನಮ್ಮ ತಾಯಂದಿರು ಅನೇಕ ಶ್ರೀ ಧರ್ಮಸ್ಥಳದ ಮಂಜುನಾಥನಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯಂನಲ್ಲಿ, ಮೂಕಾಂಬಿಕೆಯಲ್ಲಿ ಅನೇಕ ಜನ ಪ್ರವಾಸವನ್ನು ಮಾಡಿ ಇವತ್ತು ನಾಡಿಗೆ ಮಳೆ ಬೆಳೆಯನ್ನು ಕೊಡಲಿ ಅಂತೇಳಿ ಏನು ಆರೈಕೆಯನ್ನು ಹಾರೈಸಿ ನಮ್ಗೆ ಎಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ. ಈ ಒಂದು ವಿಶೇಷವಾಗಿ ನಮ್ಮ ಇಳಕಲ್ ತಾಲೂಕಿನ ಇಳಕಲ್ ಡಿಪೋದ ಅಡಿಯಲ್ಲಿ ಇವತ್ತು ನಾವು ಈ 500 ಕೋಟಿ ಏನು ಮಹಿಳೆಯರು ಸಂಚಾರ ಮಾಡಿದ್ದಕ್ಕೆ ನಾವು ಅವರಿಗೆ ಸಿಹಿಯನ್ನು ಹಂಚಿ ಸಂಭ್ರಮವನ್ನು ಮಾಡೋದಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ನಾನು ತಾಯಂದಿರಿಗೆ ಕರ್ನಾಟಕ ಘನ ಸರ್ಕಾರದ ಪರವಾಗಿ, ಹುನಗುಂದ ಮತಕ್ಷೇತ್ರದ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ, ಈ ಒಂದು ಯಶಸ್ವಿಯಾಗಿ 5 ವರ್ಷಗಳ ಕಾಲ ಈ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಕೊಡೋಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಕೇವಲ 2 ವರ್ಷಕ್ಕಾಗಿ ನಾವು ಸೀಮಿತ ಮಾಡಿಲ್ಲ. ನಮ್ಮ ಸರ್ಕಾರ ಇರೋವರೆಗೂ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳು ಇರೋವರೆಗೂ ಕೂಡ ಈ 5 ಪಂಚ ಗ್ಯಾರಂಟಿ ಯೋಜನೆಗಳನ್ನು, ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇವತ್ತು ಅನ್ನಭಾಗ್ಯ ಮತ್ತು ಯುವ ನಿಧಿ, ಈ 5 ಯೋಜನೆಗಳನ್ನು ನಾವು ಸಮರ್ಪಕವಾಗಿ ಈ ರಾಜ್ಯದ ಜನತೆಗೆ ನೀಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಇಳಕಲ್ ತಾಲೂಕು ಇಳಕಲ್ ಡಿಪೋ ನಮ್ಮ ಮ್ಯಾನೇಜರ್ ಆದಂಥ ಬಿರಾದರ್ ಅವರಿಗೆ ಮತ್ತು ಅವರು ಎಲ್ಲ ಇಲಾಖೆಯ ಇವತ್ತು ನಮ್ಮ ಚಾಲಕರಿರ್ಬೋದು, ಇವತ್ತು ನಿರ್ವಾಹಕರಿರ್ಬೋದು, ಎಲ್ಲರಿಗೂ ಕೂಡ ಈ ಕಾರ್ಯವನ್ನು ಸಮರ್ಪಕವಾಗಿ ಯಶಸ್ವಿಯಾಗಿ ಇವತ್ತು ನಡೆಸಿದ್ದಕ್ಕೂ ಕೂಡ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸಿ ನನ್ನ
ಸರ್, ಕರ್ನಾಟಕ ಇತಿಹಾಸದಲ್ಲಿ ಇದು ಒಂದು ಮೈಲುಗಲ್ಲು. ಇದನ್ನ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ಬಂದಾಗ ಎಲ್ಲರೂ ವಿರೋಧಿಸಿದ್ರು. ಅದಕ್ಕೆ ತಾವು ವಿರೋಧಿಗಳಿಗೆ ಮತ್ತು ಅನುಷ್ಠಾನಕ್ಕೆ ಆಗಿದೆ ಅಲ್ಲ, ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನಾಡಿನ ಜನರಿಗೆ?
ನಿಮ್ಗೆ ಗೊತ್ತಿದೆ, ನಾವು ಮಾಡಿದಾಗ ಇದು ಟೀಕೆ ಮಾಡಿದರು. ಏನು ಇದೇ ವಿರೋಧ ಪಕ್ಷದವರು ಏನು ಸಮರ್ಪಕವಾಗಿ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ, ಇದು ಸರ್ಕಾರ ನಡೆಸುವಂಥದ್ದು ಭಾಳ ಕಷ್ಟ ಆಗುತ್ತೆ ಅನ್ನೋದನ್ನು ಏನು ಇವತ್ತು ಬೊಗಳೆ ದಾಸಾಯಿಗಳು ಮಾತಾಡ್ತಾ ಇದ್ರು. ಇವತ್ತು ಆ ಬೊಗಳೆ ದಾಸಾಯಿಯವರಿಗೆ 500 ಕೋಟಿ ಜನ, 500 ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ, ತಾಯಂದ್ರ ಸಂಖ್ಯೆ ಎಷ್ಟಿದೆ? 7 ಕೋಟಿಯಲ್ಲಿ ಸುಮಾರು 3.5-4 ಕೋಟಿ ಅಷ್ಟು ಇವತ್ತು ಮಹಿಳೆಯರು ಹೊಂದಿದ್ದಾರೆ. ಆದರೆ 500 ಕೋಟಿ ಜನ ಇವತ್ತು ತಾಯಂದರು ಏನು ಸಂಚಾರವನ್ನು ಮಾಡಿ ಇವತ್ತು ಇಲಾಖೆಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬೋದ್ರ ಜೊತೆಗೆ ಏನು ಮಹಿಳೆಯರಿಗಾಗಿ ನಾವು ಶಕ್ತಿಯನ್ನು ತುಂಬ್ತೀವಿ ಅಂತ ನಮ್ಮ ಸರ್ಕಾರ ಬದ್ಧತೆಯನ್ನು ಹೊಂದಿತ್ತು. ಆ ಬದ್ಧತೆಯನ್ನು ಮುಂದುವರಿಸ್ಕೊಂಡು ನಾವು ಹೋಗ್ತೇವೆ. ಈ ಬೊಗಳೆ ದಾಸಾಯಿಗಳು ಇವತ್ತು ಏನು ಮಾಡ್ತಾ ಇದ್ದಾರೆ ಗೊತ್ತಿದೆ. ಭಾರತೀಯ ಜನತಾ ಪಕ್ಷದವರು ನಾವು ಮಾಡಿರುವಂಥ ಈ ಪಂಚ ಗ್ಯಾರಂಟಿಗಳನ್ನು ಬೇರೆ ಬೇರೆ ರಾಜ್ಯದಲ್ಲಿ ಕಾಪಿ ಮಾಡ್ತಾ ಇದ್ದಾರೆ, ಕಾಪಿ ಚೀಟ್ ಹೊಡಿತಾ ಇದ್ದಾರೆ ನರೇಂದ್ರ ಮೋದಿಯವರು ಮತ್ತು ಅನೇಕ ರಾಜ್ಯದಲ್ಲಿ ನಮ್ಮ ಯೋಜನೆಗಳನ್ನೇ ಇವತ್ತು ವಿಸ್ತಾರ ಮಾಡೋದ್ರ ಮುಖಾಂತರ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಯಾಕೆ ಮಾಡಬೇಕಾಗಿತ್ತು ಇವರು? ನಾವು ಮಾಡಿದಾಗ ಟೀಕೆ ಮಾಡಿದರು, ಇವ್ರು ಮಾಡುವಾಗ ಇದು ಸರಿ ಅನಿಸ್ತಾ? ಅದಕ್ಕೆ ಜನರು ನಿರ್ಧಾರ ಮಾಡ್ತಾರೆ. ಜನರು ಇವತ್ತೇನು ಈ ರಾಜ್ಯದ ಜನತೆ ಭಾಳ ಸಂತೋಷವಾಗಿದ್ದಾರೆ ಅನ್ನೋ ಮಾತನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಇಳಕಲ್ ಡಿಪೋದಲ್ಲಿ ಕೊಲ್ಲಾಪುರ್ ಮತ್ತು ಶಿರಡಿ ಬಸ್ಗಳು ಹೋಗ್ತಿದ್ದು. ಇಲ್ಲಿ ಪ್ರಯಾಣಿಕರು ಹೋಗೋಕೆ ಭಾಳ ತಾಯಂದಿರಿಗೆ ಇರ್ಬೋದು, ಇಲ್ಲಿ ಸಾರ್ವಜನಿಕರಿಗೆ ಭಾಳ ಅನುಕೂಲ ಇತ್ತು. ಅವೆರಡು ಬಸ್ಗಳು ಬಂದ್ ಮಾಡಿದ್ದಾರೆ ಸರ್, ಅದಕ್ಕೆ
ಅದನ್ನು ನಾನು ವಿಚಾರಿಸ್ತೀನಿ. ನಾನು ನಮ್ಮ ಡಿಪೋ ಮ್ಯಾನೇಜರ್ ಹತ್ರ ವಿಚಾರಿಸಿ ಯಾವ ಕಾಲದಿಂದ ಯಾವ ಕಾರಣದಿಂದ ಅದನ್ನು ಬಂದ್ ಮಾಡಿದಾರೆ ನೋಡ್ತೀವಿ. ಅವ್ರು ಮತ್ತೆ ಚಾಲನೆ ಮಾಡಿಸುವಂಥ ಕೂಡ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.